ಹನ್ನೆರಡನೇ ಶತಮಾನದಲ್ಲಿ ವಚನಗಳನ್ನು ರಚನೆ ಮಾಡಿದ ಸುಮಾರು ಮೂವತ್ತ್ ಮೂರು ಮಂದಿ ವಚನಕಾರ್ತಿಯರಿದ್ದರು. ಹಾಗೆ ವಚನ ರಚನೆಯನ್ನು ಮಾಡದ ಶರಣ ಶರಣೆಯರು ಕಾಯಕ ಹಾಗೂ ದಾಸೋಹವನ್ನು ಆಚರಿಸುತ್ತಾ ಬದುಕನ್ನು ನಡೆಸುತ್ತಿದ್ದರು. ಅವರಲ್ಲಿ ವಿಮಲಾದೇವಿ, ಸೂರಂಬೆ, ವೈಚವ್ವೆ, ವರದಾನಿ ಗುಡ್ಡವ್ವೆ, ತಿಲಕವ್ವೆ, ಶಿವಮಾಯಿದೇವಿ, ಬಿಜ್ಜ ಮಹಾದೇವಿ ಮುಂತಾದವರಿದ್ದರು. ಇವರೆಲ್ಲ ಶರಣೆಯರಾಗಿ ಕಾಯಕನಿಷ್ಠರಾಗಿ ಅಂದಿನ ಸಮಾಜವನ್ನು ಎದುರಿಸಿ ಶಿವನಿಷ್ಠೆಯನ್ನು ತೋರಿಸಿದಂತಹ ಮಹಾಶರಣೆಯರು. ವಿಮಲಾದೇವಿ ಶಿವಾನುಭವದಲ್ಲಿ ಅಪಾರ ಜ್ಞಾನವನ್ನು ಸಂಪಾದಿಸಿದವಳು. ಕಲ್ಯಾಣ ಪಟ್ಟಣದಲ್ಲಿ ವಾಸಿಸುತ್ತಿದ್ದಳು. ಶಿವಾನುಭವವನ್ನು ಮಹಿಳೆಯರಿಗೆ ಹೇಳಿಕೊಡುತ್ತಿದ್ದಳು. ಇವಳ ಶಿವಾನುಭವದ ಅರಿವನ್ನು ಕಂಡು ಇವಳಿಂದ ಸುಜ್ಞಾನ ಬೋಧನೆಯನ್ನು ಪಡೆಯುತ್ತಿದ್ದರು. ಹನ್ನೆರಡನೇ ಶತಮಾನದಲ್ಲಿ ಮಹಿಳೆಯರಿಗೆ ಸಮಾನವಾದ ಸ್ಥಾನಮಾನ ಇದ್ದವು ಎಂಬುದಕ್ಕೆ ವಿಮಲಾದೇವಿ ಸಾಕ್ಷಿ. ಇವಳು ಲಿಂಗಧಾರಣೆಯ ದೀಕ್ಷೆಯನ್ನು ಮಾಡುತ್ತಿದ್ದಳು. ಹಾಗೆ ಲಿಂಗಧಾರಣೆ ಆಗದವರಿಗೆ ಅವರ ಮನವನ್ನು ಅರಿತು ತಿಳಿ ಹೇಳಿ ಲಿಂಗಧಾರಣೆ ಮಾಡುತ್ತಿದ್ದಳು. ಇವಳ ಬಗ್ಗೆ ರಾಘವಾಂಕ ತನ್ನ ಕಾವ್ಯದಲ್ಲಿ ಶಿವಭಕ್ತಿಯರಿಗೆ ಬೋಧಿಸಿ ಸುಜ್ಞಾನ ದೀಕ್ಷೆಯ ಕೊಡುವ ವಿಮಲಾದೇವಿ ಎಂದು ಉಲ್ಲೇಖಿಸಿದ್ದಾನೆ. ಹಾಗೆ ಪುರಾತನರ ದೇವಿಯರ ಸ್ತುತಿಯಲ್ಲಿ ಅಮಳ ಶಿವಭಕ್ತಿಯರಿಗೆ ವಿಮಳ ಬೋಧೆಯ ತುಂಬಿ ವಿಮಳ ಜಂಗಮಕ್ಕೆ ನೀಡಿ ಮುಕ್ತಿಯ ಪಡೆದ ವಿಮಲಾದೇವಿ ಶರಣಾಗು ಎಂದು ಹೇಳಿದೆ. ಕರಿಕಾಳಚೋಳನೆಂಬ ಅರಸ ಕಾಂಚಿಪಟ್ಟಣದಲ್ಲಿ ರಾಜ್ಯವಾಳುತ್ತಿದ್ದನು. ಇವನ ಕಾಲ ಕ್ರಿಸ್ತಶಕ ಸಾವಿರದ ಎಪ್ಪತ್ತರಿಂದ ಸಾವಿರದ ನೂರ ಇಪ್ಪತ್ತು. ಈ ಕಾಂಚಿಪಟ್ಟಣದಲ್ಲಿ ಪಿಟ್ಟವೆ ಎಂಬ ಶಿವಶರಣ ಇದ್ದಳು. ಪಿಟ್ಟವೆಗೆ ವಯಸ್ಸಾದ ಕಾಲದಲ್ಲಿ ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ. ತನ್ನ ಬದುಕನ್ನು ನಡೆಸಲು ಅವಳು ದೋಸೆಗಳನ್ನು ಮಾಡಿ ಮಾರುವ ಕಾಯಕವನ್ನು ಇದರಿಂದ ಬಂದ ಹಣದಿಂದ ಜೀವನ ನಡೆಸುತ್ತಾ ಜಂಗಮ ದಾಸೋಹವನ್ನು ಮಾಡುತ್ತಿದ್ದಳು. ರಾಜ ಕರಿಕಾಳಚೋಳ ತನ್ನ ರಾಜ್ಯದಲ್ಲಿ ತನ್ನ ತಾಯಿಯ ನೆನಪಿಗಾಗಿ ನದಿಗೆ ಕಟ್ಟೆಯನ್ನು ಕಟ್ಟಿ ಆ ನೀರನ್ನೆಲ್ಲ ಹೊಲ ಗದ್ದೆಗಳಿಗೆ ಹೋಗುವಂತೆ ಮಾಡಿದ್ದನು. ಆದರೆ ಭಾರೀ ಮಳೆ ಬಂದು ಕೆರೆಕಟ್ಟೆ ಹೊಡೆದು ಹೋಗುತ್ತದೆ. ಮತ್ತೆ ಕೆರೆಕಟ್ಟೆ ಕಟ್ಟಲು ರಾಜನು ಮನೆಗೆ ಒಬ್ಬರಂತೆ ಕೆಲಸಕ್ಕೆ ಬರಲು ಆಜ್ಞೆ ಮಾಡುತ್ತಾನೆ. ಪಿಟ್ಟವೆಯ ಸರದಿ ಬರಲು ಪಿಟ್ಟವೇ ತನಗೆ ವಯಸ್ಸಾಗಿದೆ, ಮಣ್ಣನ್ನು ಅಗೆದು ಕಟ್ಟೆಗೆ ಹಾಕುವ ಕೆಲಸ ನನ್ನಿಂದಾಗದು, ಬೇರೆಯವರನ್ನು ಕಳುಹಿಸಲು ಇರುವವಳು ನಾನೊಬ್ಬಳೇ ಎಂದಾಗ ಭಟ್ಟರು ಇವಳ ಮಾತನ್ನು ಅಲಕ್ಷಿಸಿ ಬಲವಂತವಾಗಿ ಎಳೆದುಕೊಂಡು ಹೋಗುತ್ತಾರೆ. ಆಗ ಶಿವನು ಒಕ್ಕಲಿಗನ ವೇಷದಲ್ಲಿ ಬಂದು ಪಿಟ್ಟವೆಯ ಬದಲಿಗೆ ಕೆಲಸಕ್ಕೆ ಬರುವುದಾಗಿ, ಅದಕ್ಕೆ ಬದಲಾಗಿ ಪಿಟ್ಟವೆ ಮಾಡುವ ದೋಸೆಯನ್ನು ಕೊಟ್ಟರೆ ಸಾಕು ಎನ್ನಲು ಪಿಟ್ಟವೆ ಒಪ್ಪಿಕೊಳ್ಳುತ್ತಾಳೆ. ಶಿವನು ಎಲ್ಲರಿಗಿಂತ ಹೆಚ್ಚು ಕೆಲಸ ಮಾಡಿ ಮಧ್ಯೆ ಮಧ್ಯೆ ಕೆಲಸ ನಿಲ್ಲಿಸಿ ಹಾಡುವುದು, ನೃತ್ಯ ಮಾಡುವುದು ಮಾಡುತ್ತಿರುತ್ತಾನೆ. ಇದನ್ನು ಕಂಡ ಅರಸನ ಆಳುಗಳು ಅವನು ಹೆಚ್ಚು ಕೆಲಸ ಮಾಡಿರುವುದನ್ನು ಗಮನಿಸದೆ ಬೆತ್ತದಿಂದ ಹೊಡೆಯುತ್ತಾರೆ. ಆ ಪೆಟ್ಟುಗಳು ಅರಸನ ಆಳುಗಳಿಗೆ ಬೀಳುತ್ತದೆ. ಅರಸನಿಗೆ ವಿಷಯ ತಿಳಿದು ವಿಚಾರಿಸಲು ಬರುತ್ತಾನೆ. ಅರಸನು ಪರೀಕ್ಷಿಸಲು ಒಕ್ಕಲಿಗ ವೇಷದ ಶಿವನಿಗೆ ಬೆತ್ತದಿಂದ ಹೊಡೆಯಲು ಈ ಬಾರಿ ಅರಸನ ಜೊತೆ ಬಂದಿದ್ದ ಸೇವಕನಿಗೆ ಏಟು ಬೀಳುತ್ತದೆ. ಆಗ ಅರಸನು ಅವನು ಯಾರು, ಯಾರ ಮನೆಯಿಂದ ಬಂದಿರುವನು ಎಂದು ವಿಚಾರಿಸಲು ಪಿಟ್ಟವೆ ಮನೆಯಿಂದ ಎಂದು ಗೊತ್ತಾಗುತ್ತದೆ. ವಯಸ್ಸಾದ ಪಿಟ್ಟವೆಯಿಂದ ಬಿಟ್ಟಿ ಕೆಲಸಕ್ಕೆ ಕರೆದುದು ತನ್ನದೇ ತಪ್ಪೆಂದು ರಾಜನಿಗೆ ಅರಿವಾಗುತ್ತದೆ. ಪಿಟ್ಟವೆ ಬಳಿ ಹೋಗಿ ಕ್ಷಮೆ ಯಾಚಿಸುತ್ತಾನೆ. ಒಕ್ಕಲಿಗ ವೇಷದಲ್ಲಿದ್ದ ಶಿವ ಪಿಟ್ಟವೆಯ ಕಾಯಕದ ಮಹಿಮೆಯನ್ನು ಚೋಳರಾಜನಿಗೆ ತಿಳಿಸುತ್ತಾನೆ. ಹೀಗೆ ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದಲ್ಲಿದ್ದ ಪಿಟ್ಟವೆಯ ಬಗ್ಗೆ ಪುರಾತನ ತ್ರಿವಿಧಿಯಲ್ಲಿ ಕರಿಕಾಳ ಚೋಳನ ಕೆರೆಗೆ ಮಣ್ಣ ಅಡಕಲ್ಕೆ ಹರಗುಣಕ್ಕೆ ಬಿಟ್ಟಿಯವ್ವೆ ಮಾಡಿಸಿದ ಶಿವಶರಣೆ ಪಿಟ್ಟವೇ ಶರಣಾಗು ಎಂದಿದೆ. ಹೀಗೆ ಹಲವಾರು ಶಿವಶರಣೆಯರು ತಮ್ಮ ಕಾಯಕ ನಿಷ್ಠೆಯಿಂದ, ದಾಸೋಹದಿಂದ ಎಲೆಮರೆಯ ಕಾಯಿಯಂತೆ ಬದುಕಿದ್ದರು ಎಂಬುದಕ್ಕೆ ಇವರ ಜೀವನವೇ ಸಾಕ್ಷಿ.